ನಾನೇ ಈ ಕೆರೆಗೆ ನಂಬರ್ ಒನ್ ನಮ್ಮಂಗಿದ್ದೆ ಆವಾಗ. ಒಡವೆ ಎಷ್ಟೋ ಒಂದು ಒಡವೆ ಇತ್ತು ಈ ಕೆರೆಗೆ, ಯಾರೂ ಒಂದು ಒಡವೆ ಮಾಡಿಸಿರ್ಲಿಲ್ಲ. ನಾನೇ ಈ ಕೆರೆಗೆ ನಂಬರ್ ಒನ್ ನಮ್ಮಂಗಿದ್ದೆ. ನಮ್ಮದೇ ಎಡಳೆ ಸರ ಇದ್ದಿದ್ದು, ನೆಕ್ಲೆಸ್ ಇದ್ದಿದ್ದು, ಕಿವಿವಾಲೆ, ಉಂಗುರ ಎಲ್ಲನ ಸೆಟ್ಗಳು, ಬಂಗಾರದವೆಲ್ಲನ ನಮ್ಮವು ಎಲ್ಲನ ನನ್ನವೇ ಇದ್ದಿದ್ದು. ಹ್ಞೂ ಇವಾಗ ಎಲ್ಲರಿಗಿನ್ನ ಚೀಪ್ ಆಗಿಬಿಟ್ಟೆ ನಾನು. ಹ್ಞೂ ಎಲ್ಲ ಹೋಯ್ತು ಒಡವೆ. ಏನು ಮಾಡೋದು, ನಾನು ನಂಬರ್ ಒನ್ ಆಗಿದ್ದೆ, ಇವಾಗ ಎಲ್ಲ ಇದಾಗ್ಬಿಟ್ಟಿನಿ. ಹ್ಞೂ ಏನು ಮಾಡ್ತೀಯ ಅಯ್ಯಪ್ಪ, ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗಿ ದುಡ್ಕೊಂಬರತ್ತಿಗೆ ಸರಿ ಹೋಗೈತಿ. ಹ್ಞೂ ಏನು ಮಾಡೋದು, ಒಡವೆ ಹೋದಾಗಿಂದ ಈ ಮನೆ ಹಾಳು ಮಂಡೆ ಎಲ್ಲ ಹಾಳು ಮಾಡಿಕ್ಕಿದ್ಲು ನನ್ನ ಒಳ ಒಡವೆನ. ವಾವ್, ಜೋಡಿ ಸೂಪರ್. ಎಲ್ಲಿಗೆ ಹೋಗ್ತಾ ಇದೆಯಾ ಡಯ್ಯ? ಎಲ್ಲೂ ಇಲ್ಲ, ಹಿಂಗೆ ನಮ್ಮ ಗಿರ್ಜಂಬೆ ಅಕ್ಕ ಊಟಕ್ಕೆ ಕರೆದಿತ್ತು, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದೀವಿ. ಹ್ಞೂ ಇಬ್ರು ಹೊಸ್ದಾಗಿ ಮದುವೆ ಆಗಿದೀವಲ್ಲ, ಊಟಕ್ಕೆ ಕರೆದಿತ್ತು, ಹೋಗೋಣ ಅಂತ ಹೋಗ್ತಾ ಇದೀವಿ ನಾಗಿಣಿ. ಜೋಡಿ ಮಾತ್ರ ಸೂಪರ್ ಆಗೈತೆ ಕಣೆ. ಹ್ಞೂ ಅನಿಲ, ಹೆಂಗು ಹಿಡಿಯೋದ್ನೇ ಹಿಡ್ದೆ, ಸರಿಯಾಗಿರೋದನ್ನೇ ಹಿಡ್ದಿದ್ಯಾ ಬಿಡು. ಹ್ಞೂ ಇಷ್ಟು ದಿವಸ ಸುಮ್ಮನಿದ್ದು ಸುಮ್ಮನಿದ್ದು ಡೈನೇ ಮದುವೆ ಆಗ್ಬಿಟ್ಟೆ ನೀನು. ಅಯ್ಯೋ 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 ಅಯ್ಯಪ್ಪ, ಇದೇ ನೀನು? ಇವನು ಅನಿಲ ಡಯನ್ ಮದುವೆ ಆದ್ನಿ? ಓ
ಹಾಂ, ಅದೇ ನಾಗಿಣಿ, ಇವಾಗ ನನಗೂ ಯಾರೂ ಇರಲಿಲ್ಲ, ಅವಳಿಗೂ ಪಾಪ ಒಂದು ಬಾಳು ಕೊಟ್ಟಂಗೆ ಆಗುತ್ತೆ, ನನಗೂ ಒಂದು ಏನೋ ಒಂದು ಬಾಳು ಸಿಕ್ಕಂಗೆ ಆಗುತ್ತೆ, ನನಗೂ ಹೆಂಡ್ತಿ ಎಂಬುದೆಲ್ಲ ಇದ್ದರೆ ಹೆಂಗೋ ಚೆನ್ನಾಗಿರ್ತೇವಲ್ಲ ಅಂತ ಹೇಳಿ ಮದುವೆ ಆದ್ವಿ. ಹ್ಞೂ ಇನ್ನು ಚೆನ್ನಾಗಿತ್ಕೊಂಡು ಹೋಗ್ತೀವಿ ಬಿಡು ನಾವು.
ಮತ್ತೆ ಚೆನ್ನಾಗಿರ್ಬೇಕು ನೀವಿಬ್ರು. ಎದ್ದು ಬದ್ದಂಗೆ ಎಲ್ಲರೂ ಇವಾಗ ಡಯ್ಯ ನಿನ್ನೆನೆ ಕೆಟ್ಟ ಕೆಟ್ಟ ದೃಷ್ಟಿಯಿಂದ ನೋಡೋ ಅಂದು ಜನ ನಿನ್ನೇನೆ. ಹ್ಞೂ ಅವಳೆಲ್ಲಿ ಅವ್ರ ಅಕ್ಕ ನಂಗೇನೆ ಅಂತಾರೆ ಜನ. ಹ್ಞೂ ನೀನು ಜನಗಳು ಹೆಂಗೆ ಅಂದಿದ್ರು ಅದು ವಿರುದ್ಧವಾಗಿ ನೀನು ಚೆನ್ನಾಗಿ ಇಟ್ಕೊಂಡು ತೋರಿಸ್ಬೇಕು ಅವ್ರಿಗೆ. ಹ್ಞೂ ಹಂಗಿರ್ಬೇಕು, ಚೆನ್ನಾಗಿರೋ ಹಂಗೆ. ಚೆನ್ನಾಗಿದ್ರೆ ಯಾವುದೂ ಇರೋದಿಲ್ಲ. ಏನು ಇದು ಶೈಲಿ ಹಿಂಗೆ ಕೈ ಕೈ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಯಾಕನೋ? ಮದುವೆ ಆಗ್ಯವನಂತೆ. ಹ್ಞೂ ಏನೋ ಬಾವೆಗೆ ಬೀಳಕ್ಕೆ ಹೋಗಿದ್ಲಂತೆ, ಮದುವೆ ಆಗ್ಯವನಂತೆ ಇವನು. ಹ್ಞೂ ಅಲ್ಲ ನೋಡು, ನನಗೆ ಯಾರೋ ಹಂಗಂದ್ರು ನಾನು ನಂಬಲಿಲ್ಲ. ಈ ಕೈ ಕೈ ಹಿಡ್ಕೊಂಡು ಬರ್ತಾ ಇದ್ದಾರೆ. ಹ್ಞೂ ಕೊಳ್ಳಕ್ಕೆ ತಾಳಿ ಬೇರೆ ಐತಿ, ನಾನು ಅದನ್ನು ನೋಡಿದೆ. ಹ್ಞೂ ಅಲ್ಲ ನೋಡು ರಂಗು, ಹೆಂಗೆ ಮದುವೆ ಆಗ್ಬಿಟ್ಟವನೇ, ಮದುವೆ ಆಗಲ್ಲ ಆಗಲ್ಲ ಅಂದು ಏನೂ ಸಿಗ್ಲಿಲ್ವಲ್ಲ ಅದಕ್ಕೆ ತಡಿ. ಹ್ಞೂ ಅವಳೇನು ತೊಗೊಂಬೋದು ಇವ್ನಿಗಿನ್ನೂ ಗೊತ್ತಿಲ್ಲ. ಎಲ್ಲ ಕಿತ್ತಾಡ್ಕಿ ವರ್ಕಮ್ಮ ಅವಳನ್ನ ಕಂಡೆ ಆಗ್ತಿರ್ಲಿಲ್ಲ ಅವಳಿಗೂ ತಗ. ಹ್ಞೂ ಅಲ್ಲ ಹಾಗೆ ಅವಳೆ ಇವಾಗ ಅನುಭವಿಸ್ಲಿ, ಯಾರೂ ಆಗಲ್ಲ. ಹ್ಞೂ ಅಲ್ಲ ಅವನು ಇವಾಗ ಆಗಿರೋದು ನೋಡು. ಹ್ಞೂ ಏನು ಯಾರೂ ಸಿಗಲಿಲ್ಲ ಅಮ್ಮಂಗೆ ಇಂಥಳ್ನ ಮದುವೆ ಆಗಿರೋದು. ಹ್ಞೂ ಹೇಳತ್ತೆ. ಏ ತಡಿ ನೋಡ್ಮಂತ, ಅವ್ನು ಒಳ್ಳೇನಲ್ಲ, ಅವನ ಜೊತೆ ಕಾಪ್ರ ಮಾಡಲಿ. ಹ್ಞೂ ನಾನಾಗತ್ತೆ ಈಗ ಅನುಭವಿಸಿದ್ದೀನಿ, ಅವ್ನು ಒಳ್ಳೇನಲ್ಲ ಅವನು. ಹ್ಞೂ ಕೊಯ್ಕ ಕೊಯ್ಕ್ ಬುದ್ದೇನು ಯಾತ ಹೇಳ್ತೈತಿ ಇದು. ಹ್ಞೂ ಅವರಿಂದಲೂ ಕಪಾಲಾಟ ಇದು ಯಾತ ಹೇಳ್ತೈತಿ, ಯಾತೈತ ಹೇಳ್ತೈತಿ ಚೆನ್ನಾಗೈತೆ ಜೋಡಿ ಹಂಗೆ ಹಿಂಗೆ ಅಂತ. ನಮ್ಮಿಬ್ರು ಮಾತಾಡ್ಸಲ್ವಲ್ಲ, ನಾವಿಬ್ರು ಮಾತಾಡ್ಸಲ್ವಲ್ಲ, ಅದಕ್ಕೆ ಅದು ನಮ್ಮಿಬ್ರು ಇದಕ್ಕೆ ಹೇಳ್ತೈತಿ. ಹ್ಞೂ ನೋಡು, ಏಳು ಅವಳು ಸೇರಿ ಹೆಂಗೆ ಮಾಡಿರ್ ನನಗೆ ಅಂತೇಳಿ ನಮ್ಮ ಮೇಲೆ ಸಿಟ್ಟು.
ಹ್ಞೂ, ಇನ್ನು ಮ್ಯಾಕ್ ಹೋಗ್ತವೆ ಅಲ್ಲ ನೋಡಿ ಅಂತ ಕಾಪ್ರ ಮಾಡಲಿ ತಗ ಗೊತ್ತಾಗುತ್ತೆ. ಹ್ಞೂ, ನೋಡು ಇನ್ನೊಂದು ಎರಡು ದಿವಸ ಹೆಂಗಾಗ್ತವೆ ಅಂತ. ಇವತ್ತು ಒಬ್ಬಟ್ಟು ಮಾಡೈತೆ, ಕಾಯಿ ಒಬ್ಬಟ್ಟ. ನಮಗೆ ಜಿಂಬಕ್ಕ, ಅದಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ, ಚೆನ್ನಾಗೆ ಮಾತಾಡ್ಸುತ್ತೆ ಎಲ್ಲರೂ ಹಂಗೆ ಚೆನ್ನಾಗಿ. ನನಗೇನೋ ಒಳ್ಳೆ ಮನೆ ಸಿಕ್ತೆ ಅನಿಸುತ್ತೆ. ಇಷ್ಟು ದಿನ ನಾನು ಕಾದಿದ್ಕೊನು ನಾಗಿಣಿ, ಇವತ್ತು ನನಗೆ ಒಳ್ಳೇದಾಯಿತು ಅನ್ನಿಸ್ತೈತೆ. ಹ್ಞೂ, ನನಗೇನೋ ತುಂಬ ಒಳ್ಳೇದಾಯಿತು ನಾಗಿಣಿ. ಹ್ಞೂ, ಚೆನ್ನಾಗೈತೆ ಹೇಳು. ಹ್ಞೂ, ಹೆಂಗೋ ಅನಿಲ್ಲ, ಚೆನ್ನಾಗಿ ನೋಡ್ಕೊ ಅಷ್ಟೇ, ಚೆನ್ನಾಗಿರೋದೇ ಬೇಕಾಗಿರೋದು.
ಸರಿ ಆಯಿತು ನಾಗೇಣಿ, ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ. ಯಾರಿಂದ ಏನಾಗಬೇಕಾಗೈತೆ, ನಾವು ಚೆನ್ನಾಗಿದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ ಅಷ್ಟೇ. ನಾನು ಡೈಗೆ ಹೇಳೋದು ಅದೇ, ಯಾರು ಏನೇ ಹೇಳಿದ್ರು ನಿನ್ನ ತಲೆ ಕೆಡಿಸ್ಕೋಬೇಡ, ಯಾರು ಏನೇ ಸವರೆ ಮಾತಾಡಲಿ ನಮ್ಗೆ ಇಷ್ಟ ಬಂದಂತೆ ನಾವು ನಮ್ಮ ಮನೆಯವ್ರಿಗೆ ನಾವು ಚೆನ್ನಾಗಿದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಡೈನ್ಗೆ ಅದೇ ಹೇಳಿರೋದು.
ಏ ತಡಿ ನೋಡ್ಮಂತೆ ನಂದು ಎರಡು ದಿವಸ. ಶೈಲಿಗೆ ಒಟ್ಟು ಒಟ್ಟೂರ್ದೋಗೈತೆ. ಹ್ಞೂ, ಒಟ್ಟೂರ್ಕೊಂಡು ಸಾಧಿರ್ತಾಳೆ. ಹ್ಞೂ, ಒಟ್ಟೂರ್ಕಂತ ನೋಡು, ನನ್ನ ಕಣ್ಣಿದ್ರಾಗೇನೆ ಹೆಂಗಿರ್ತಾರೆ ಇವರು ಅಂತ ಹೇಳಿ. ಮತ್ತೆ ಹ್ಞೂ ತಡಿ, ನಿನ್ನ ಕಣ್ಣು ನನ್ನ ನಾನು ನೋಡ್ತೀನಿ ತಡಿ. ಇವಳನ್ನ ಕಂಡ್ರೆ ನನಗೂ ಆಗಲ್ಲ ಕಣೆ ನಿನ್ನ ತಂಗಿನ. ಹ್ಞೂ, ನಮ್ಮ ಅಣ್ಣನ ಮತ್ತೆ ಮತ್ತೆ ಕೇಳಿ ಮದುವೆ ಆಗಿರೋದು ಇವಳು. ಹ್ಞೂ, ನೋಡ್ಮಂತ ತಡಿ, ಯಾಕನ ನಮ್ಮ ಅಣ್ಣನ ಮತ್ತೆ ಮತ್ತೆ ಕೇಳಿದ್ನೋ, ನಮ್ಮ ಅಕ್ಕನ ಮತ್ತೆ ಕೇಳಿದ್ರೆ ಇವತ್ತು ನಾನು ಚೆನ್ನಾಗಿರ್ತಿದ್ದೆ ಅಂತ ಅನ್ಕೋಬೇಕು. ಹ್ಞೂ, ಏನು ಮಾಡ್ತೀಯ? ಹ್ಞೂ, ಈಗಳಪ್ಪ ನಮ್ಗೆ ಪ್ರತಾಪದ ಒಂದಿಟ್ಟು ಕೆಲಸ ಇದ್ದಿದ್ರೆ ನಾವು ಹೆಂಗೋ ಮಾಡ್ತಿದ್ವಪ್ಪ. ಏನು ಮಾಡೋಣ, ಅವರು ಕೆಲಸ ಹುಡುಕ್ತಾ ಇದ್ದಾರೆ. ಹ್ಞೂ, ಇವತ್ತು ಹೋಗಿದ್ರೆ ಕೆಲಸ ಹುಡ್ಕೊಂಡು ಒಳ್ಳೆ ಕೆಲಸ ಸಿಗುತ್ತೆ ಬಿಡಾಕ, ನಾವೇನು ಚೆನ್ನಾಗಿರ್ತೀವಿ. ಹ್ಞೂ, ಇವ್ರ ಕಣ್ಮುಂದೆ ನಾವು ಚೆನ್ನಾಗಿರ್ಬೇಕು ಅಂಬದೇ ಇರೋದು. ನೋಡೋಣ, ನಾವು ಚೆನ್ನಾಗಿರ್ತೀವಿ, ಅವಳು ಚೆನ್ನಾಗಿರ್ತಾಳೆ, ನೋಡೇ ಬಿಡೋಣ. ಇವನು ಒಳ್ಳೆನಲ್ಲ ಕಣಕ, ಕುಯ್ಕ, ಇವನು ಬುದ್ಧಿ ಸರಿ ಇಲ್ಲ, ಇವನ ಬುದ್ಧಿನೇ ಇಷ್ಟ ಆಗಲ್ಲ. ಹ್ಞೂ, ಇವನ್ದು ಥೂ ಯಪ್ಪ, ನಾನಾಗತ್ತಿ ಕಾಪ್ರ ಮಾಡಿದೆ ಇವನ್ತಾಗೆ. ಇನ್ನೊಬ್ರು ಯಾರನ್ನ ಆಗಿದ್ರೆ ಇರ್ತಿರ್ಲಿಲ್ಲ. ಅವಳು ಗಿರ್ಜಿಮೆ ಅಂತೀವಿ, ಅವಳು ಒಳ್ಳೆಯವಳಲ್ಲ. ಹ್ಞೂ, ಒಳ್ಳೆಯವಳಲ್ಲ ಕಣಕ್ಕ. ಹೋಗ್ತಾ ಅವಳಿಗೆ ಗೊತ್ತಾಗುತ್ತಕ್ಕ ನಿಮ್ಮ ಡೈಗೆ, ನಮ್ಮ ಅಕ್ಕಯ್ಯ ನಮ್ಮ ಅಕ್ಕಯ್ಯನೇ ಏನು ಬಂದಿದ್ಲಲ್ಲ, ನಾನು ತಿರ್ಗ ಯಾಕನ ಇಲ್ಲಿ ಬಂದು, ಯಾಕಾದ್ರೂ ನಾನು ಅಯ್ಯನ್ನು ಅಂತ ಹೇಳಿ ಅವಳೇ ಪಶ್ಚಾತ್ತಾಪ ಪಡಬೇಕು. ಹ್ಞೂ, ಅವಳಿಗೆ ಗೊತ್ತಾಗುತ್ತೆ ಮುಂದೊಂದಲ್ಲ ಒಂದಿನ. ತಡಿ ನೋಡ್ಮಂತಿ. ಹ್ಞೂ, ಅವಳೇ ಹೇಳ್ತಾ ಕುಕ್ಕಬೇಕಾಗುತ್ತೆ, ಅಯ್ಯೋ ಯಾಕ ಬಾರೆ ಕಾಪಾಡು ಅಂತ ಹೇಳಿ ನಿಂದೆ ಕೈ ಕಾಲು ಹಿಡ್ಕೊಂತಾಳೆ ಬಂದು. ಹ್ಞೂ, ಅವಾಗ ಗೊತ್ತಾಗುತ್ತೆ. ತಡಿ ನೋಡ್ಮಂತೆ, ಯಾಕನ ಅದನ್ನು ಯಾಕನ ಅದನ್ನು ಅಂತೇಳಿ ಹೊಳ್ತಾಳೆ. ಹ್ಞೂ, ಅಲ್ಲ ಹೋಗಿ ಹೋಗಿ ಇಂಥ ಅನ್ನಾಗಿ ಅವಳಲ್ಲ, ನಮ್ಮ ಅಕ್ಕ ನೇನಿ ಆಲೇನಿ ಅವನು ಬಿಟ್ಟು ಬಂದವಳೆ ಎಂಬುದು ಗೊತ್ತಿದ್ದು ಕೊಟ್ಟು. ಹ್ಞೂ, ಅಲ್ಲ ನಮ್ಮ ನಿಮ್ಮ ಅಕ್ಕ ನಮ್ಮ ಅಕ್ಕ ಎಂಬುದೊಂದು ಈಟು ಇಲ್ವಲ್ಲ ಅವಳಿಗೆ, ಇಂಥದ್ದು ಮಾಡ್ತಾಳೆ. ನನಗೆ ಯಾವಳು ಇಲ್ಲ, ನನಗೆ ಅಕ್ಕ ತಂಗಿನೂ ಇಲ್ಲ, ಅಣ್ಣ ತಮ್ಮನೂ ಇಲ್ಲ, ಯಾರೂ ಇಲ್ಲ ಅನ್ಕೊಂಡಿದ್ದು. ನನಗೆ ನಮ್ಮ ಅಪ್ಪ ನಮ್ಮ ಇಲ್ಲ, ಯಾರೂ ಇಲ್ಲ ಅನ್ಕೊಂಡಿದ್ದು, ಎಲ್ಲ ಸುತ್ತಾರೆ ಅನ್ಕೊಂಡಿದ್ದು. ಯಾರೂ ನಮ್ಮ ಕಷ್ಟಕ್ಕಾಗಲ್ಲ ಕಣಕ್ಕ. ಹ್ಞೂ, ತಡಿ. ಹ್ಞೂ, ನಾವು ಚೆನ್ನಾಗಿದ್ರೆ ಎಲ್ಲರೂ ನಮ್ಮ ತಕ್ಕೆ ಬರ್ಬೇಕು ಸುತ್ತರ್ಕೊಂಡು. ಹ್ಞೂ, ನಾವು ಹಂಗಿರ್ತೀವಿ, ಎಲ್ಲರೂ ಬರಬೇಕು. ಹಂಗೆ ಇರೋದು ಗೊತ್ತೈತೆ ನಮಗೆ. ಹ್ಞೂ, ಹೆಂಗಿರ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ, ನಾವು ಹೆಂಗಿದ್ದು ತೋರಿಸ್ತೀವಿ ಬೇಕಾದ್ರೆ ನೋಡ್ತಿರ್ಲೇಳು. ಹ್ಞೂ, ನಾನು ಅದೇ ಪ್ರತಾಪ್ ಕೆಲಸ ಹುಡ್ಕೊಂಡು ಚೆನ್ನಾಗಿರ್ತೀವಿ ನಾವು ಮುಂದೆ ಒಂದಲ್ಲ ಒಂದಿನ ನೋಡು. ಹ್ಞೂ, ನಮ್ಗೆ ಹೆಂಗಿರ್ಬೇಕು ಅಂಬೋದು ಗೊತ್ತೈತಿ. ನನ್ನ ಮಾತು ಮೀರಿ ಹೋಗಿ ಅವಳನ್ನ ಅವನು ಮದುವೆ ಆಗಿ ಅವಳಲ್ಲ, ನನಗೆ ಹೊಟ್ಟೆ ಉರಿತೈತೆ ನೋಡಿರಿ. ಹ್ಞೂ, ತಡಿ, ನಮ್ಮ ಅಕ್ಕ ಯಾಕೆ ಕೇಳಿದ್ಲು ಅಂತ ಗೊತ್ತಾಗುತ್ತೆ. ನಾನು ಅಂತ ಕಾಪ್ರ ಮಾಡೋಕ್ಕಾಗಲ್ಲ ಅಂತ ಹೇಳಿ ನನ್ನ ಪಾಡಿಗೆ ನಾನು ಬಂದು ಸುಮ್ಮನೆ ಇಲ್ಲಿದ್ದೀನಿ. ಅಲ್ಲ, ನಮ್ಮ ಅಕ್ಕ ಯಾಕೆ ಬಂದ್ಲು ಏನು ಎತ್ತ ಅಂತ ಸ್ವಲ್ಪ ಯೋಚನೆ ಮಾಡ್ದಂಗೆ ಹೋಗಿ ಹೋಗಿ ಅಂತ ತಿರುಗಿ ಮದುವೆ ಆಗ್ಯಾಳೆ ಇವಳು. ಹ್ಞೂ, ನೋಡಿ ಇವಳಿಗೆ ಎಂಥದ್ದಾಗುತ್ತೆ ಅಂತ ಹೇಳಿ ನನ್ನ ಕಣ್ಣೆದುರಿಗೆ ಹಾಳಾಗೋಗ್ತಾಳೆ. ಇಬ್ರು ಹೆಂಗಿರ್ತಾರೆ ನೋಡು, ಇನ್ನೊಂದು ಎರಡು ದಿವಸ ಅಷ್ಟೇನೆ. ಹ್ಞೂ, ಈಗ ಚೆನ್ನಾಗಿರ್ಬೋದು, ಮುಂದೆ ನೋಡ್ರಿ ಇವ್ರು ಹೆಂಗಿರ್ತಾರೆ ಅಂತ ನೋಡ್ತಾ ಇರಿ. ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.